ಮೆಡಿಕಲ್ ಕಾಲೇಜಿನಿಂದ ಕಣ್ಣಿನ ತಪಾಸಣೆ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರನ ಮಾಡ್ತಾಯಿದ್ದೀವಿ. ಏನಂದರೆ ಎಲ್ಲೆಲ್ಲೋ ಮಾಡೋದು ಬದಲು ಇಲ್ಲಿ ನಮ್ಮೂರಲ್ಲಿ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಇಲ್ಲಿ ಮಾಡ್ತಾಯಿದ್ದೀವಿ. ಮೆಡಿ ಅಂದರೆ ನನ್ನ ಹುಟ್ಟುಹಬ್ಬಕ್ಕೋಸ್ಕರ ಊರಿಗೆ ಏನಾದರೂ ಇದು ಮಾಡಬೇಕು ಅಂತ, ಏನೇನೋ ಬೇಡ, ನಾವು ಎಲ್ಲ ಜನಕ್ಕೂ ಆಡಂಬರ ಬೇಡ, ಏನು ಬೇಡ ಅಂತ ಹೇಳ್ಬಿಟ್ಟು ಜನಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತಾಯಿದ್ದೀವಿ.
ಹ್ಞೂ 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 ಪ್ರವೇಶ ಮಾಡುವಂಥದ್ದು ಏನಾದರೂ ಯೋಜನೆ ಇದೆಯಾ?
ರಾಜಕೀಯ ಅವೆಲ್ಲ ಏನೂ ಇಲ್ಲ, ರಾಜಕೀಯವಾಗಿ ಅವೆಲ್ಲ ಇಲ್ಲಿ ಇಲ್ಲಿ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ನನ್ನ ಊರಲ್ವ ಇದು, ಅದಕ್ಕೋಸ್ಕರ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲೇ ಇದ್ರೂ ನಾನು ನಾನು ಬೆ ಎಲ್ಲಿ ತುಮ್ ಬೆಂಗಳೂರಾಗಿದ್ದರು, ತುಮಕೂರಾಗಿದ್ದರು ಶ್ರಾವಣಹಳ್ಳಿ ಬಾಬು ಅಂತಲೇ ನಾನು ಇದು ಮಾಡ್ಕೊಂಡು, ನಾನು ದೊಡ್ಡಬಳ್ಳಾಪುರದಾಗ ಇದ್ದೀನಿ, ಆದ್ರೂ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಓಟಿ ನನಗೆ ಇಲ್ಲಿ ಆಧಾರ್ ಕಾರ್ಡು ಅದೆಲ್ಲ ಇಲ್ಲಿದೆ ಇರೋದು.
ಹ್ಞೂ ಹ್ಞೂ ಓಟು.
ಹಳ್ಳಿ ಜನ ಎಲ್ಲ ಕೆಲಸಗಳಿಗೆ ಹೋಗ್ತಾರೆ, ಅವ್ರ ಸ್ವಂತ ಕೆಲಸಗಳು ಎಲ್ಲ ಮಾಡ್ಕೊಂಡಿರ್ತಾರೆ. ಅವರು ಆರೋಗ್ಯದ ಕಡೆ ಗಮನ ಕೊಡಲ್ಲ. ಈಗ ಬೆಳಿಗ್ಗೆ ಎದ್ದು ಅವ್ರ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಬರ್ತಾರೆ, ಮಲಗ್ತಾರೆ. ಅವ್ರು ಏನು ಸಣ್ಣ ಪುಟ್ಟ ಏನು ನೆಗಡಿ ಆಯಿತು, ಕೆಮ್ಮಾಯಿತು ಅಂದರೆ ಸುಮ್ಮನೆ ಯಾವುದೋ ಮಾತ್ರೆ ತಗೊತಾರೆ, ಅದು ಇದು ಮಾಡ್ಕೊಂಡು ನುಂಗ್ಬಿಟ್ಟು ಹಂಗೆ ಮಲ್ಕೊಂಡ್ಬಿಡ್ತಾರೆ. ಅವ್ರಿಗೇನೋ ಒಳ್ಳೇದಾಗಲಿ ಅಂದರೆ ಮೆಡಿಕಲ್ ಕ್ಯಾಂಪ್ ಇವರು ಕಾಲೇಜಿಂದ ಕರೆಸ್ಕೊಂಡು ಏನಾಗಿದೆ ಇವಾಗ ಶುಗರ್ ಬ ಶುಗರು, ಬಿ ಪಿ, ಥೈರಾಯ್ಡು ಇದೆಲ್ಲ ಏನು.
ಹಾಲುಮತ ಮಹಾಸಭಾ ರಾಜ್ಯ Madhugiri ತಾಲೂಕು ಘಟಕದ ಅಧ್ಯಕ್ಷರು, ಕೆಪಿಸಿಸಿ ಕಾರ್ಮಿಕ ಘಟಕ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದಂಥ ಬಾಬು ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಇವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಏನು ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯ, ಯಾರು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ ಅವರಿಗೆ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ನಿಸ್ವಾರ್ಥ ಒಂದು ಸೇವೆ, ಯಾರಿಗೆ ಸೂಕ್ತ ಚಿಕಿತ್ಸೆ ಸಿಗೋದಿಲ್ಲ ಅಂಥವ್ರಿಗೆ, ಬಡವರಿಗೆ ಮತ್ತು ಆರ್ಥಿಕವಾಗಿ ತುಂಬ ದುರ್ಬಲರಾಗಿರುವಂಥವ್ರಿಗೆ ಈ ಒಂದು ಕ್ಯಾಂಪ್ ಮಾಡಿರೋದು ಇವತ್ತು. ಸೊ ಇದೊಂದು ಸದುದ್ದೇಶ ಪಡಿಸ್ಕೊಳಕ್ಕೆ ಇವತ್ತು ಈಗಾಗಲೇ ಬೆಳಿಗ್ಗೆಯಿಂದ ಸುಮಾರು ನೂರಾರು ಜನ ಇಲ್ಲಿಂದ ಬಂದು ಚೆಕಪ್ ಮಾಡಿಸ್ಕೊಂಡು ಫ್ರೀ I camp ಆಗಿರ್ಬೋದು, ಮತ್ತು ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರ, ಏನು ಪ್ರಾಬ್ಲಮ್ ಸಿವಿಯರ್ ಪ್ರಾಬ್ಲಮ್ಸ್ ಯಾರ್ಯಾರಿಗೆ ಏನೇನಾಗಿರುತ್ತೆ ಸೊ ಅಂಥವರೆಲ್ಲ ಇಲ್ಲಿ ಬಂದು ಟೆಸ್ಟ್ ಮಾಡಿಸ್ಕೊಂಡು ಅವ್ರಿಗೆ ಮುಂದಿನ ದಿನಗಳಲ್ಲಿ ಉನ್ ಇನ್ನು ಬೇಕಾದ ಉನ್ನತ ಚಿಕಿತ್ಸೆಗೋಸ್ಕರ ನಾವು ಇಲ್ಲಿಂದನೇ ಮಾಡಿ ನಾವು ರೆಫರ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಗ್ರಾಮೀಣ ಭಾಗದಲ್ಲಿ ಈ ಒಂದು ಆಯೋಜನೆ ಮಾಡಿರುವಂಥ ಇವತ್ತು ಒಂದೊಂದು ಶಿಬಿರ ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಒಂದು ನಿಸ್ವಾರ್ಥವಾಗಿ ಸಮಾಜಕ್ಕೆ ಏನಾದ್ರು ತನ್ನೂರು ಬಾಬು.